ಅಖಂಡ ದೇವದುರ್ಗದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಕೋವಿಡ್ ಸಮಯದಲ್ಲಿ ಹಲವು ಜನರಿಗೆ ನೆರವಾಗಿ ಹಲವರ ಪಾಲಿಗೆ ದೇವರೆನಿಸಿಕೊಂಡಿರುವ ಬಾಲಿವುಡ್ ನಟ ಸೋನು ಸೂದ್ ಅವರು ಈಗ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ಮುಸ್ಲಿಮರು ಒಂದು ವರ್ಗ ಆಹಾರದ ಮೇಲೆ ಉಗುಳಿ ಅದನ್ನು ಜನರಿಗೆ ನೀಡುವ ಕ್ರಮವನ್ನು ಸಮರ್ಥಿಸಿಕೊಂಡಿದ್ದಾರೆ. ಗ್ರಾಹಕರಿಗೆ ನೀಡುವ ರೊಟ್ಟಿಗಳ ಮೇಲೆ ಉಗುಳಿ ಅದನ್ನೇ ಜನರಿಗೆ ನೀಡುತ್ತಿರುವ ಬಗ್ಗೆ ವ್ಯಾಪಕ ಟೀಕೆಗೆ ಒಳಗಾದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದಂತೆಯೇ ಅದರ ಸಮರ್ಥನೆ ಮಾಡಿಕೊಂಡಿರುವ ಸೋನು ಸೂದ್ ಅವರು ಇದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲದೆ ಆಹಾರದ ಮೇಲೆ ಉಗುಳುವುದನ್ನು ಶ್ರೀರಾಮಚಂದ್ರನಿಗೆ ಅವರು ಹೋಲಿಕೆ ಮಾಡಿದ್ದಾರೆ. ಶ್ರೀರಾಮನ ಬರುವಿಕೆಯನ್ನ ಕಾಯುತ್ತಿದ್ದ ಶಬರಿ ಆತನಿಗೆ ನೀಡಲು ಒಳ್ಳೆ ಹಣ್ಣು ಕೊಡುವ ಸಂಬಂಧ ಅದನ್ನು ಕಚ್ಚಿ ಕಚ್ಚಿ ನೋಡಿದ್ದಳು. ಕಚ್ಚಿದ ಹಣ್ಣನ್ನೇ ಪ್ರೀತಿಯಿಂದ ರಾಮನಿಗೆ ತಿನ್ನಿಸಿದ್ದಳು. ಅವಳ ಭಕ್ತಿಗೆ ಸೋತ ಶ್ರೀರಾಮಚಂದ್ರ ಅದನ್ನೇ ಪ್ರೀತಿಯಿಂದ ಸೇವನೆ ಮಾಡಿದ್ದ. ಹಾಗಿದ್ದ ಮೇಲೆ ಮುಸ್ಲಿಮರು ಆಹಾರದಲ್ಲಿ ಉಗುಳಿ ಕೊಟ್ಟರೆ ಅದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿದ್ದಾರೆ. ಭಗವಾನ್ ರಾಮನು ಶಬರಿಯ ಹಣ್ಣುಗಳನ್ನು ತಿನ್ನಬಹುದಾದರೆ ಉಗುಳಿದ ರೊಟ್ಟಿಗಳನ್ನು ಏಕೆ ತಿನ್ನಬಾರದೆಂದು ಬಾಲಿವುಡ್ ನಟ ಹೇಳಿದ್ದಾರೆ. ಇದು ಮಾನವೀಯತೆಯ ಕ್ರಿಯೆ ಎಂದು ಸೇರಿಸಿದ್ದಾರೆ. ಅಹಿಂಸೆಯಿಂದ ಹಿಂಸೆಯನ್ನು ಸೋಲಿಸಬಹುದು, ಮಾನವೀಯತೆ ಉಳಿಯಬೇಕು, ಜೈ ಶ್ರೀರಾಮ್ ಎಂದು ಸೋನು ಸೂದ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಇದು ವ್ಯಾಪಕ ಟೀಕೆ ಗುರಿಯಾಗಿದೆ. ಪ್ರಚಾರದ ಭರಾಟೆಯಲ್ಲಿ ಹೀಗೆ ನಟ ನಡೆದುಕೊಂಡಿರುವುದು ಅತ್ಯಂತ ಖೇದಕರ. ಶ್ರೀರಾಮಚಂದ್ರನು ಆಹಾರದ ಮೇಲೆ ಉಗುಳುವುದನ್ನ ಈ ಹಲಾಲ್ಗೆ ಹೋಲಿಕೆ ಮಾಡಿರುವುದು ಸರಿಯಲ್ಲ ಎಂದು ನಟನ ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತಿದೆ. ನೀನು ಹಲವು ಜನರ ಬಾಯಲ್ಲಿ ದೇವರು ಎನಿಸಿಕೊಂಡವ, ಅಷ್ಟಕ್ಕೆ ಸೀಮಿತ ಆಗಿರೋ. ಪ್ರಚಾರ ಹುಚ್ಚಿಗಾಗಿ ಎಲ್ಲ ವರ್ಗವನ್ನು ಓಲೈಕೆ ಮಾಡಿಕೊಳ್ಳಲು ಈ ರೀತಿಯಾಗಿ ಅತ್ಯಂತ ಹೇಯವಾಗಿ ವರ್ತಿಸಬೇಡ. ಹಿಂದೂಗಳು ಎಲ್ಲವನ್ನು ಸಹಿಸಿಕೊಳ್ಳುತ್ತಾರೆ ಎಂಬ ಕಾರಣಕ್ಕೆ ಇಂಥ ಅಸಭ್ಯ ಮಾತುಗಳನ್ನು ಸಹಿಸಲು ಸಾಧ್ಯವಿಲ್ಲ. ಇದೇ ಮಾತನ್ನು ಬೇರೆಯವರಿಗೆ ಹೇಳಿ ನೋಡು, ಆಗ ನಿನ್ನ ತಾಕತ್ತು ಗೊತ್ತಾಗುತ್ತದೆಂದು ಏಕವಚನದಲ್ಲಿ ನಟ ಸೋನು ಸೂದ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅನ್ಯ ಕೋಮಿನವರು ಹಿಂದೂಗಳ ದೇವರ ಮೇಲೆ ಸವಾರಿ ಮಾಡುತ್ತಿರುವುದು ಸಾಲದು ಎಂದು ಹಿಂದೂ ಎನಿಸಿಕೊಂಡವ ನೀವೇ ಹೀಗೆ ಯಾವುದೇ ಅಸಭ್ಯ ಸಂಪ್ರದಾಯಕ್ಕೆ ಹೋಲಿಕೆ ಮಾಡುವುದು ನಾಚಿಕೆಗೇಡು ಎಂದು ಹಲವರು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಸೋನು ಸೂದ್ ಅವರ ಈ ಹೇಳಿಕೆಗೆ ನಿಮ್ಮ ಅನಿಸಿಕೆ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.